ಅನಾಗರಿಕತೆ ಅಂದ್ರೆ ಏನ್ ಗೊತ್ತಾ? ಅನಾನಸ್ಸಲ್ಲೇ ಬಾಂಬಿಟ್ಟು ಆನೆಯನ್ನು ಸ್ಫೋಟ ಮಾಡಿದ್ರಲ್ಲ, ಅದು ಅನಾಗರಿಕತೆ. ಹಸುಗಳ ಕೆಚ್ಚಲನ್ನು ಕೊಯ್ದ್ರಲ್ಲ, ಅದು ಅನಾಗರಿಕತೆ. ಲವ್ ಜಿಹಾದ್ ಹೆಸರಿನಲ್ಲಿ ಪೀಸ್ ಪೀಸ್ ಮಾಡಿ ಮೂವತ್ತೈದು ನಲ್ವತ್ತು ಪೀಸ್ ಮಾಡಿ ಫ್ರಿಜ್ಜಲ್ಲಿ ತುಂಬ್ತಾರಲ್ಲ, ಅದು ಅನಾಗರಿಕತೆ. ಅನಾಗರಿಕತೆ ಅಂದ್ರೆ ಇದು ಜಾತ್ಯತೀತ ರಾಷ್ಟ್ರ ಆಗಿದ್ರು ಭಾರತ ದೇಶ, ನಮ್ಮ ದೇವ್ರು ಬಿಟ್ರೆ ಇನ್ಯಾರು ದೇವ್ರು ಇಲ್ಲ ಅಂತ ದಿನಾ ಕೂಗ್ತಾರಲ್ಲ, ಅದು ಅನಾಗರಿಕತೆ. ಅದ್ರ ಬಗ್ಗೆ ಮಾತಾಡೋದಕ್ಕೆ ನಿಮ್ಗೆ ಕೈ ಕಾಲು ನಡುಗತ್ತೆ ಅಂತ ಅನಾಗರಿಕತೆಗಳ ಬಗ್ಗೆ ಮಾತಾಡೋದಕ್ಕೆ. ನಮಸ್ಕಾರ, Adhva Tv ಗೆ ಸ್ವಾಗತ. ನಾನು ಶಿವು ನಾಯಕ್. ಇವತ್ತಿಡೀ ಪ್ರಪಂಚ, ಇಡೀ ವಿಶ್ವದಾದ್ಯಂತ ಜನರು ನಮ್ಮ ಭಾರತ ದೇಶದತ್ತ ತಿರುಗಿ ನೋಡ್ತಾ ಇದ್ದಾರೆ. ನಮ್ಮ ದೇಶದ ಸಂಸ್ಕೃತಿ, ನಮ್ಮ ಸನಾತನಿಗಳ ಅತ್ಯಂತ ಪವಿತ್ರವಾದ ಹಿಂದೂ ಧಾರ್ಮಿಕ ಜಾತ್ರೆ ಮಹಾಕುಂಭಮೇಳ ಅತ್ಯಂತ ವೈಭವದಿಂದ, ಅತ್ಯಂತ ಶ್ರದ್ಧೆಯಿಂದ ನಡೀತಾ ಇದೆ. ಪ್ರತಿನಿತ್ಯ ಕೋಟ್ಯಾಂತರ ಜನರು ಅಲ್ಲೋಗಿ ಪುಣ್ಯ ಸ್ನಾನ ಮಾಡಿ ಮೋಕ್ಷ ಪಡಿತಾ ಇದ್ದಾರೆ. ಆದರೆ ನಮ್ಮ ದೇಶದಲ್ಲೇ ಇದ್ದುಕೊಂಡು ಕೆಲವು ಧರ್ಮದ್ರೋಹಿಗಳು, ದೇಶದ್ರೋಹಿಗಳ ಮನಸ್ಥಿತಿ, ವಿಕೃತ ಮನಸ್ಥಿತಿ ಯಾವ ಮಟ್ಟಕ್ಕಿದೆ ಅಂದರೆ ಅವರ ವಕ್ರದೃಷ್ಟಿ. ಇವತ್ತು ನಾನು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ನೋಡ್ತಾ ಇದ್ದೆ. ಯಾರೋ ಒಬ್ಬ ಮಹಿಳೆ ಮಾಡಿದ್ಲು. ಆ ಮಹಿಳೆಯ ಮನಸ್ಥಿತಿ ವಿಕೃತಿ ಯಾವ ಮಟ್ಟಕ್ಕೆ, ಯಾವ ನೀಚತನಕ್ಕಿದೆ ಅಂದರೆ, ಈ ಮಹಾಕುಂಭ ಮೇಳದ ಬಗ್ಗೆ ಬರಹ ಬರೆದು ಪೋಸ್ಟ್ ಮಾಡಿದಲ್ಲ ಆ ಮಹಿಳೆ. ಮಹಾತಾಯಿ, ನಾಚಿಕೆ ಆಗಬೇಕು ನಿಮಗೆ. ಕುಂಭಮೇಳಕ್ಕೆ ಪುಣ್ಯಸ್ನಾನ ಮಾಡಲು ಬರುವ ಕೆಲವರನ್ನು ದಿಟ್ಟಿಸಿ ನೋಡಿದರೆ ಒಂದು ತಿಂಗಳಾದರೂ ಊಟ ಸೇರಲ್ಲಂತೆ. ಎಂಥ ಅನಾಗರಿಕತೆಯಲ್ಲಿ ದೇಶ ಇದೆ ಅಂತ ನಿನಗೆ ನಾಚಿಕೆ ಆಗ್ಬೇಕು ಆ ಮಹಿಳೆಗೆ. ನೀನೇನಾದರೂ ಕ್ರಾಸ್ ಬೀಡ? ಈ ದೇಶದ ಪರಂಪರೆ, ಈ ದೇಶದ ಸಂಸ್ಕೃತಿ ಅರ್ಥ ಮಾಡ್ಕೊಂಡಿದೀಯಾ? ಅನಾಗರಿಕತೆ ಕುಂಭಮೇಳದಲ್ಲಿ ಪುಣ್ಯ ಸ್ನಾನ ಮಾಡಿದಾಗ ಬರೋದಿಲ್ಲ. ನೀನ್ಯಾಕಮ್ಮ ಮಹಾತಾಯಿ ದಿಟ್ಟಿಸಿ ಯಾಕೆ ನೋಡ್ತೀಯ ನಾಗಸಾಧುಗಳನ್ನು, ಅಲ್ಲಿ ಪುಣ್ಯ ಸ್ನಾನ ಮಾಡಕ್ ಬರೋರ್ನು? ಅನಾಗರಿಕತೆ ಅಂದ್ರೆ ಏನ್ ಗೊತ್ತಾ? ಅನಾನಸ್ಸಲ್ಲೇ ಬಾಂಬಿಟ್ಟು ಆನೆಯನ್ನು ಸ್ಫೋಟ ಮಾಡಿದ್ರಲ್ಲ, ಅದು ಅನಾಗರಿಕತೆ. ಹಸುಗಳ ಕೆಚ್ಚಲನ್ನು ಕೊಯ್ದ್ರಲ್ಲ, ಅದು ಅನಾಗರಿಕತೆ. ಆ ಲೆಕ್ಕಕ್ಕೆ ಬಂದ್ರೆ ನಕ್ಸಲೇಟ್ರು, ನಕ್ಸಲರು, ಬುಡಕಟ್ಟು ಜನಾಂಗದವರು, ಮತ್ತೆ ಅಲೆಮಾರಿಗಳು ಕಾಡುಗಳಲ್ಲಿ ಬೇರೆ ಬೇರೆ ಕಡೆ ಅಲೆಮಾರಿಗಳಾಗಿ ಹೋಗ್ತಾ ಇರ್ತಾರೆ. ತಿಂಗಳುಗಟ್ಟೆ ಆದರೂ ಸ್ನಾನ ಮಾಡೋಕ್ಕಾಗೋದಿಲ್ಲ. ನೀನು ಅವ್ರನ್ನ ನೋಡಿದ್ರೇನು ನಿನ್ಗೆ ಅದೇ ರೀತಿ ಭಾವನೆ ಬರುತ್ತಾ? ಆ ಮಹಿಳೆಗೆ ಹೇಳ್ತಾ ಇದ್ದೀನಿ ನಾನು.
ಅನಾಗರಿಕತೆ ಅಂದ್ರೆ ಇದು ಜಾತ್ಯತೀತ ರಾಷ್ಟ್ರ ಆಗಿದ್ರು ಭಾರತ ದೇಶ, ನಮ್ಮ ದೇವ್ರು ಬಿಟ್ರೆ ಇನ್ಯಾರು ದೇವ್ರು ಇಲ್ಲ ಅಂತ ದಿನಾ ಕೂಗ್ತಾರಲ್ಲ, ಅದು ಅನಾಗರಿಕತೆ. ಅದ್ರ ಬಗ್ಗೆ ಮಾತಾಡೋಕ್ಕೆ ನಿಮ್ಗೆ ಕೈ ಕಾಲು ನಡುಗತ್ತೆ ಅಂತ ಅನಾಗರಿಕತೆಗಳ ಬಗ್ಗೆ ಮಾತಾಡೋದಕ್ಕೆ. ಆದ್ರೆ ಹಿಂದುತ್ವದ ಬಗ್ಗೆ, ಸನಾತನಿಗಳ ಬಗ್ಗೆ, ಸನಾತನ ಆಚರಣೆ, ನಾಗಸಾಧುಗಳ ಬಗ್ಗೆ ಮಾತಾಡೋಕೆ ಮಾತ್ರ ನಿಮ್ಗೆ ಫುಲ್ಲು ಮೀಟರ್ ಬಂದ್ಬಿಡತ್ತೆ. ಇವತ್ತು ಪ್ರತಿನಿತ್ಯ ಕೋಟ್ಯಾಂತರ ಜನ ಅಲ್ಲಿ ಹೋಗಿ ಪುಣ್ಯ ಸ್ನಾನ ಮಾಡಿ ಮೋಕ್ಷ ತಗೊಂತ ಇದ್ದಾರೆ. ನೂರ ನಲ್ವತ್ನಾಲ್ಕು ವರ್ಷಗಳಿಗೆ ಒಂದು ಸಲ ಬರುವ ಈ ಮಹಾಕುಂಭ ಮೇಳ ನಮ್ಮ ಕಾಲಘಟ್ಟದಲ್ಲಿ, ಈಗಿನ ಜನ್ರೇಷನ್ನ ಕಾಲಘಟ್ಟದಲ್ಲಿ ನಡೀತಾ ಇರೋದು ಈಗಿರ್ತಕ್ಕಂಥ ಜನ್ರೇಷನ್ಗೆ ಒಂದು ಪುಣ್ಯ ಅನ್ಕೋಬೇಕು. ಅನಾಗರಿಕತೆ, ನೀನು ಒಂದು ಪಕ್ಷದ ಪರವಾಗಿ ಬಕೆಟ್ ಹಿಡಿಯೋ ನಿಮ್ಮಂಥವ್ರು ಗಂಗಾ ನದಿಯನ್ನು ಕುಲುಷಿತ ಮಾಡಿ ಅಲ್ಲಿ ಸ್ನಾನ ಮಾಡೋಕ್ಕೂ ಆಗದಿರೋ ರೀತಿ ಮಾಡಿದ್ರಲ್ಲ, ಅದು ಅನಾಗರಿಕತೆ. ಇವತ್ತು ಗಂಗಾ, ಯಮುನಾ ಅಲ್ಲಿ ನದಿಗಳು ಯಾವ ರೀತಿ ಸ್ವಚ್ಛವಾಗಿದ್ದಾವೆ, ಇದು ನಾಗರಿಕತೆ. ಇವತ್ತು ಈ ಒಂದು ಪೋಸ್ಟ್ ವಿರುದ್ಧ ಇಡೀ ಸಾಮಾಜಿಕ ಜಾಲತಾಣದಲ್ಲಿ ಹಿಂದೂಗಳು, ಹಿಂದೂ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ಮಹಿಳೆ ಕ್ಷಮೆ ಕೇಳಬೇಕು ಅಂತೂ ಸಹ ಒತ್ತಾಯ ಮಾಡ್ತಾ ಇದ್ದಾರೆ. ನಮಸ್ಕಾರ.